ಏ ಯಾರಿಗೆ ಹೇಳ್ಬೇಡ ನೀನು.
ಏ ನೀನ ಹೇಳ, ಮತ್ ನನಗೆ ಯಾರಿಗೆ ಹೇಳ್ಬೇಡ ಅಂತಿಲ್ಲಲೇ.
ನೀವು ಹೇಳ್ಬೇಡ್ರಿ.
ನಾನು ಹೇಳಂಗಿಲ್ಲ, ನೀನ್ ಮಾತ್ರ ಯಾರಿಗೂ ಹೇಳ್ಬೇಡ. ಈ ವಿಷಯ ಗೋಪ್ಯವಾಗಿರ್ಲಿ.
ಹ್ಞೂ ಹ್ಞೂ
ಯಾಕಂದ್ರೆ ಅವನ್ ಮರ್ಯಾದೆ ಹೋದ್ರು ಬೇರೆ ಅಲ್ಲ, ನನ್ ಮರ್ಯಾದೆ ಹೋದ್ರು ಬೇರೆ ಅಲ್ಲ.
ಹೌದು.
ಬಸವರಾಜನ್ಗೆ ಈ ವಿಷಯ ತಿಳಿಸಿದ್ಯಾ?
ಹಾಂ, ನಮ್ಮನ್ನ ಏನು ಮಾಡ್ಬೇಕಂದ್ರಿ ನೀವು?
ಬಸವರಾಜನ್ಗೆ? ಹಾಗಾದ್ರೆ ನಾನು ಹೇಳ್ತೀನಿ.
ಹಾಂ, ಹೇಳ್ಬಿಡ್ರಿ. ಹಂಗ ಕೈಯಾಗ ಕುಡ್ಗೋಲ ಕೊಡ್ಲಿ ಏನ್ರ ಕೊಡ್ರಿ, ಕುಡಿಯಾಡ್ಸಿ ಕಡ್ದಿರ್ಬೇಕು ಅವ ನಾನು. ಏನು ಹುಡ್ರಿಗೆ ಸಿಟ್ಟು, ಅಲ್ಲಿ ಸಿಟ್ಟು, ಇಲ್ಲಿ ಸಿಟ್ಟು ತೊಗೊಂಡು ಏನು ಯಾಕ ಯಾರಿಗೂ ಹೇಳ್ಬೇಡ ಅಂದ್ರೆ ಡೈರೆಕ್ಟ್ ಅವ್ರಿಗೆ ಹೇಳ್ದ.
ಮತ್ತೆ ಈ ವಿಷಯ ಯಾಕು
ಅವ್ ದೊಡ್ಡ ಮಂದಿ ಅಕ್ಕಾರ್ರಿಪ್ಪ, ಯಾಕೆ ನಮಗ
ಅವನ್ ಸಂಸಾರ ಹಾಳಾಗುತ್ತಲ್ಲೋ. ನಾನು ಏನಾದ್ರೂ ಮಾಡ್ತೀನಿ, ನೀನ್ ಮಾತ್ರ ಈ ವಿಷಯನ ಯಾರ ಮುಂದೆ ಹೇಳ್ಬೇಡ.
ಯಾರ ಮುಂದೆ ಹೇಳ್ಬೇಡ ಅಂದ್ರೆ ಈಗ ದಾರ್ಯಾಗ ಹೊಂಟಿರ್ತೀನಿ, ಯಾರ ನಮಸ್ಕಾರ ಮಾಡ್ತಾರ, ನಮಸ್ಕಾರ ಅಂದ್ರು ತಪ್ಪು, ಅನ್ಲಿಲ್ಲ ಅಂದ್ರು ತಪ್ಪು. ಅನ್ಲಿಲ್ಲ ಅಂದ್ರೆ ಎಷ್ಟು ಸೊಕ್ಕ ಬಂದತ್ ನೋಡು ಗುಂಡ್ಯಾಗ ಅಂತಾರ. ನಮಸ್ಕಾರ ಅಂದ್ರ ಏನು 100 ರೂಪಾಯಿ ಹಿಡಿದಿಲ್ಲ ಅಂತಾರ, ಅಲ್ಲಿಂದ ಮತ್ತೆ ಶುರು ಆಗ್ಬಿಡ್ತತ್ ನಮ್ದು. ನಾವೆಲ್ಲ ಹೇಳ್ಬಿಡೋರು.
ಒಟ್ಟ ಯಾರ ಜೊತೆನೂ ಮಾತಾಡ್ಬೇಡ. ಒತ್ತಾಯದಿಂದ ಮಾತಾಡ್ತಿದ್ರಂದ್ರ ಹೋಗ ನೀನ್ ನಾವು ಹೋಗಂತ ಹೇಳ್ಬಿಡು.
ಕರೆಕ್ಟ್. ಇದು ಹಿಂಗ್ ಹೇಳ್ತೀನಿ ನಾ, ಯಾರ ಮಾತಾಡ್ಲಿ ಅವ್ ನಾವು
ಯಾರ ಜೊತೆನೂ ಮಾತಾಡ್ಬೇಡ. ಯಾರ ಮಾತಾಡಿದ್ರ ಅಂತ ಬೈದ್ ಬಿಡು. ಅದು ಗುಂಡ ನಾ
ಹೋಗ ನೀನ್ ನಾವು ಹೋಗ.
ಓ ಬಸವರಾಜ ಈ ಕಡೆನೆ ಬರ್ತಾ ಇದ್ದೆ.
ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು.
ನಿನ್ ಜೊತೆ ನನಗೆ ಮಾತಾಡಕ್ ಮನಸ್ಸೇ ನನ್ನ ಮೇಲೆ ಮಾತು ಕಟ್ಕೊಂಡು ನನಗೇನಂತ
ನಿಜ ಕಣ, ನನ್ ಜೊತೆ ಮಾತಾಡೋಕೆ ನಿನಗೆ ಮನಸ್ಸಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಾನು ಹೇಳ್ತಾ ಇರೋದು ನಿನ್ನ ಒಳ್ಳೇದಕ್ಕೋಸ್ಕರ. ನೀನ್ ನೋಡಿದ್ರೆ ವ್ಯಾಪಾರ ವ್ಯಾಪಾರ ಅಂತಂದು ಊರೂರು ತಿರ್ಗಾಡ್ತಾ ಇರ್ತೀಯ. ಮನೆಯಲ್ಲಿ ಏನ್ ನಡೀತಾ ಇದೆ ಅನ್ನೋ ಕಲ್ಪನೆ ಕೂಡ ನಿನಗಿಲ್ಲ ಕಣ.
ನನ್ನ ಮನೇಲಿ ಏನೇ ನಡೀತಾ ಇದೆ?
ಚಿಕ್ಕಪ್ಪ ಹಾಗೂ ನಿನ್ನ ಎರಡನೇ ಹೆಂಡತಿ ರಾಧಾ ಇಬ್ರು ಸರಸ ಸಲ್ಲಾಪದಲ್ಲಿ ಒಳಗೂಡಿದ್ದಾರೆ.
ಆದ ಏ ಗುರು,
ನನ್ ಮಾತು ನಿಜ, ನನ್ ಮಾತು ನೀನು ನಂಬೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೇಳ್ತಾ ಇರೋದು ನಿನ್ನ ಒಳ್ಳೇದಕ್ಕೋಸ್ಕರ. ನನ್ನ ಮಾತು ಕೇಳು. ನಾನು ಹೇಳೋ ಮಾತು ಸುಳ್ಳಾದ್ರೆ ನೀನು ಯಾವ ಶಿಕ್ಷೆ ಕೊಟ್ಟರು ನಾನು ಅನುಭವಿಸಲು ಸಿದ್ಧನಾಗಿದ್ದೇನೆ. ಒಂದ್ ವೇಳೆ ನಾನು ಹೇಳೋ ಮಾತೆ ನಿಜವಾದ್ರೆ
ತಪ್ಪಾಯ್ತಂತ ಕ್ಷಮೆ ಕೇಳಿ ಸರಸ್ವತಿನ ಮತ್ತೆ ಮನೆ ಕರ್ಕೊಂಡು ಬರ್ತೇನೆ.
ಇದಕ್ಕಿಂತ ಬೇರೆ ಸಹಾಯ ನನಗೆ ಯಾವುದು ಮಾಡೋದು ಬೇಕಾಗಿಲ್ಲ. ಹೊಳ್ಳಿ ನನ್ನ ತಂಗಿನ ನಿನ್ನ ಮನೆಗೆ ಕರ್ಕೊಂಡು ಹೋದ್ರೆ ನನಗಷ್ಟೇ ಸಾಕು. ಈ ವಿಷಯದ ಬಗ್ಗೆ ನಿನಗೆ ಹೆಚ್ಚಿಗೆ ಏನಾದ್ರೂ ಗೊತ್ತಾಗ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನಲ್ಲ ಗುಂಡ,
ನಾನು ಈಗ ಬಂದೆ. ಹೌದಾ, ನೋಡೋಣ.
ಗುಂಡ,
ಅವನು ವಿಚಾರಿಸು, ನಿನಗೆಲ್ಲ ಗೊತ್ತಾಗತ್ತೆ.
ಹೋಗ ಮರ್ರೆ, ಹೋಗ.
ಏ ಬಾರೋ.
ಏನ 100 ರೂಪಾಯಿ ಕೊಡ್ತಿ?
ಆ ಟಿಕೆಟ್ ಇದ್ದು ಇವ್ರಿಗೆ ಕೊಟ್ಟು ಬಂದೆ.
ಅದ್ರಗಡೆ ಏನ 100 ರೂಪಾಯಿ ಕೊಡ್ತಿ?
ನಮ್ಮ ರಂಗನ ತಾಯಿಗೆ ಹೆಂಗ್ ಕೊಟ್ಟು ಬಂದೆ, ಪಾಪ ಅವ್ರ ಹೋಗ್ಲಿ ಅಂತ.
ನೀ 100 ರೂಪಾಯಿ ಕೊಡ್ತಿ ಎಲ್ಲ ಹೇಳ್ಬೇಕು. ಇನ್ನೊಬ್ಬ 1000 ರೂಪಾಯಿ ಕೊಡ್ತಾನೆ, ವಿಡಿಯೋ ಮಾಡಿ ತೋರಿಸ್ ನಾನು. ಏ ಇದ್ರ ಮಾಡ್ಲೆ ನಮ್ಮ ಮನೆ ಮರ್ಯಾದೆ ಅದು.
ಏ ಗುಂಡ,
ಏ ನಿನ್ನ ನಾವು.
ನಾನು ಇಲ್ಲ ಇದ್ದು ಈಗ ಬಂದೆ.
ಸಾಗರ ಇಲ್ಲ, ಬೇರೆ ಒಂದು ಹೋಗ್ತೀನಿ ಈಗ ಬಂದೆ.
ಗುರು ಹೇಳಿದ ಮಾತು ನಿಜಾನ?
ಇಲ್ಲಾಂದ್ರೆ ನಾಟಕ, ನನ್ನ ನಾಟಕದ ಹುಚ್ಚು ಭಾಳ ನಮಗೆಲ್ಲ.
ನಾನು ನಿನ್ನನ್ನೇ ಕೇಳ್ತಾ ಇದ್ದೀನಿ, ಗುರು ಹೇಳಿದ ಮಾತು ನಿಜಾನ ಅಂತ.
ನಾನು ಇನ್ನೂ ನೋಡಲಿಲ್ಲ, ಇದೇ ಫಸ್ಟ್ ನೋಡ್ತಾ ಇದ್ದೀನಿ.
ಕೃತಜ್ಞ.
ಆ ನಾಟಕ ಮಾಡ್ತಾರೆ, ಬರ್ತಲ್ಲ.
ಏಯ್, ನೀನು ನಮ್ಮ ಮನೆ ಆಳಲ್ಲ, ನನ್ನ ಒಡ ಹುಟ್ಟಿದ ಅಣ್ಣ ಅಂತ ತಿಳ್ಕೊಂಡಿದ್ನಲ್ಲೋ. ನೀನೇ ಮುಂದೆ ನಿಂತು ನಮ್ಮ ಮನೆತನದ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ಬಿಟ್ಟಲ್ಲ. ಏಯ್, ನೀನು ನಾಯಿಲೇ. ನಾಯಿನ ಎಲ್ಲಿ ಬಿಡಬೇಕಾಗಿತ್ತು ಅಲ್ಲೇ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ತಪ್ಪಿ ಅಡಿಗೆ ಮನೆ ಪ್ರವೇಶ ಮಾಡಿದ್ನಲ್ಲ, ಅದೇ ನನ್ನದು ತಪ್ಪಾಯ್ತು. ಏಯ್, ನೀನು ಚಪ್ಪಲಲ್ಲಿ, ಚಪ್ಪಲು ನೀನು.